52,500 trip rate. Driver cum ಓನರ್ಗೆ actually ಕೈಗೆ ಎಷ್ಟು ಸಿಗುತ್ತೆ? ಕಿಲೋಮೀಟರ್ ಸೇಮು, ಫ್ಯೂಲ್ ಯೂಸೇಜ್ ಕೂಡ ಸೇಮು, ಆದ್ರೆ ರೇಟ್ ಮಾತ್ರ ಕಮ್ಮಿ. ಆದ್ರೆ ಇದು ಓನರ್ ಪ್ರಾಫಿಟ್ 24,000 ಅಂತ ನೀವು ತಿಳ್ಕೋಬೇಡಿ, ಇದು ಜಸ್ಟ್ ಗ್ರಾಸ್ ಬ್ಯಾಲೆನ್ಸ್ ಅಷ್ಟೇ. 5 ಇಯರ್ಸ್ EMI ಮುಗಿಯೋ ಟೈಮ್ ನಲ್ಲಿ ಟ್ರಕ್ ಡಿಪ್ರಿಸಿಯೇಟ್ ಆಗುತ್ತೆ. ಒಂದ್ ದಿನಕ್ಕೆ 4,000 ಆದ್ರೂ ಅರ್ನ್ ಮಾಡೋಕೆ ಟ್ರೈ ಮಾಡಿ. 52,500 trip rate. Driver cum ಓನರ್ಗೆ actually ಕೈಗೆ ಎಷ್ಟು ಸಿಗುತ್ತೆ? ಉದಾಹರಣೆಗೆ 32 feet multi axle truck, route Chennai Coimbatore, load 18 ton, 36,500 ಅವ್ರಿಗೆ ಬಾಡಿಗೆ ಸಿಗುತ್ತೆ. ಕೋಯಂಬತ್ತೂರ್ ಟು ಚೆನ್ನೈ ಆದ್ರೆ ಇದೇ 18 ಟನ್ಗೆ 16,000 ಸಿಗುತ್ತೆ. ಈಗ ನೀವು ಯೋಚಿಸಬಹುದು, ಇದ್ರಲ್ಲಿ ಅರ್ಧ ಕೂಡ ಇಲ್ವಲ್ಲ ಅಂತ. ಆದ್ರೆ ಇದೇ market price. Kilometre same, fuel usage ಕೂಡ ಸೇಮು, ಆದ್ರೆ ರೇಟ್ ಮಾತ್ರ ಕಮ್ಮಿ. ಇದರಿಂದ ಜಾಸ್ತಿ ಡ್ರೈವರ್ಸ್ ಸೇಮ್ ಲೊಕೇಶನ್ಗೆ ವಾಪಸ್ ಬರದೆ ಡಿಫ್ರೆಂಟ್ ಲೊಕೇಶನ್ ನಲ್ಲಿ ಎನ್ ರೂಟ್ ಆಗ್ತಾರೆ. ಡೀಸೆಲ್ ಕಾಸ್ಟ್ ಕ್ಯಾಲ್ಕುಲೇಷನ್ ನೋಡೋಣ. ಟೋಟಲ್ ಡಿಸ್ಟೆನ್ಸ್ ಅಪ್ ಅಂಡ್ ಡೌನ್ಗೆ 1000 kilometre, mileage 4 kilometre per litre, diesel required 250 litres. ಆದ್ರೆ diesel price 92 per litre, total distance cost 23,000. Toll charges ನೋಡೋಣ. ಒನ್ ವೇ ಟೋಲ್ ಆವರೇಜ್ ಆಗಿ 1200 ಬರುತ್ತೆ. ರೌಂಡ್ ಟ್ರಿಪ್ ಟೋಲ್ಗೆ 2400. Food and route expenses, food, tea, water, small route expenses ಎಲ್ಲ ಸೇರಿ 3000 ಬರುತ್ತೆ. ಈಗ total running cost one round ಟ್ರಿಪ್ಗೆ diesel 23,000, toll 2400, food and miscellaneous 3,000, total running cost 28,400. ಈಗ ಟ್ರಿಪ್ ಕಂಪ್ಲೀಟ್ ಆದ್ಮೇಲೆ ಕೈಗೆ ಎಷ್ಟು ಸಿಗುತ್ತೆ ಅಂತ ನೋಡಿದ್ರೆ, total freight 52,500 minus running cost 28,400, gross balance ಅಂದ್ರೆ ಟ್ರಿಪ್ ಬ್ಯಾಲೆನ್ಸ್ ಬಂದು 24,100. ಆದ್ರೆ ಇದು ಓನರ್ ಪ್ರಾಫಿಟ್ 24,000 ಅಂತ ನೀವು ತಿಳ್ಕೋಬೇಡಿ, ಇದು ಜಸ್ಟ್ ಗ್ರಾಸ್ ಬ್ಯಾಲೆನ್ಸ್ ಅಷ್ಟೇ. EMI, maintenance, insurance ಅಂತ ಮಂತ್ಲಿ ಫಿಕ್ಸ್ ಎಕ್ಸ್ಪೆನ್ಸಸ್ ಇರುತ್ತೆ. ಈಗ ಗಾಡಿನ EMI ಅಲ್ಲಿ ತಗೊಂಡಿದ್ರೆ ರೇಟು ಅಪ್ರಾಕ್ಸಿಮೇಟ್ 39 ಲ್ಯಾಕ್ಸ್ ಬರುತ್ತೆ. ವೀಕ್ಲಿ ರೌಂಡ್ ಟ್ರಿಪ್ ಅವರು 2.5 ಟ್ರಿಪ್ಸ್ ಆದ್ರೂ ಹೋದ್ರೆ ವೀಕ್ಲಿ ಅರ್ನಿಂಗ್ಸ್ 60,250 ಬರುತ್ತೆ. ಇದೇ ಮಂತ್ಲಿ ರೌಂಡ್ ಟ್ರಿಪ್ ಅವರು 10 ಟ್ರಿಪ್ ಆದ್ರೂ ಹೋದ್ರೆ ಮಂತ್ಲಿ ಅರ್ನಿಂಗ್ಸ್ 2,41,000 ಬರುತ್ತೆ. ಇದರಲ್ಲಿ EMI ನ ತೆಗೆದ್ರೆ ಬ್ಯಾಲೆನ್ಸ್ 1,75,500 ಬರುತ್ತೆ. ಈಗ ವೀಕ್ಲಿ ರೌಂಡ್ ಟ್ರಿಪ್ ಅವರು ಎರಡು ಟ್ರಿಪ್ ಆದ್ರೂ ಹೋದ್ರೆ ವೀಕ್ಲಿ ಅರ್ನಿಂಗ್ಸ್ 48,200 ಬರುತ್ತೆ. ಮಂತ್ಲಿ ರೌಂಡ್ ಟ್ರಿಪ್ ಅವರು ಎಂಟು ಟ್ರಿಪ್ ಆದ್ರೂ ಮಾಡಿದ್ರೆ ಮಂತ್ಲಿ ಅರ್ನಿಂಗ್ಸ್ 1,92,800 ಬರುತ್ತೆ. ಇದರಲ್ಲಿ EMI ನ ತೆಗೆದ್ರೆ ಬ್ಯಾಲೆನ್ಸ್ 1,27,300 ಬರುತ್ತೆ. ಈಗ ವೀಕ್ಲಿ ರೌಂಡ್ ಟ್ರಿಪ್ ಅವ್ರು ಒನ್ ಟ್ರಿಪ್ ಆದ್ರೂ ಹೋದ್ರೆ ವೀಕ್ಲಿ ಅರ್ನಿಂಗ್ಸ್ 24,100 ಬರುತ್ತೆ. ಮಂತ್ಲಿ ನಾಲ್ಕು ಟ್ರಿಪ್ ಹೋದ್ರೆ ಮಂತ್ಲಿ ಅರ್ನಿಂಗ್ಸ್ 96,400 ಬರುತ್ತೆ. ಇದರಲ್ಲಿ EMI ನ ತೆಗೆದ್ರೆ ಬ್ಯಾಲೆನ್ಸ್ 30,900. ಅವ್ರಿಗೆ ಇಯರ್ಲಿ ಮೇಂಟೆನೆನ್ಸ್ ಬರುತ್ತೆ, ಟೈರು, ಕ್ಲಚ್ಚು, ಸಸ್ಪೆನ್ಷನ್ಸ್ ಅಂತ ಖರ್ಚು ಇರುತ್ತೆ. 5 ಇಯರ್ಸ್ EMI ಮುಗಿಯೋ ಟೈಮ್ ನಲ್ಲಿ ಟ್ರಕ್ ಡಿಪ್ರಿಸಿಯೇಟ್ ಆಗುತ್ತೆ. ಆದ್ರೆ ಲೋನ್ ಮುಗಿದ್ಮೇಲೆ ಫ್ರೀ ಅಸೆಟ್ ಆಗುತ್ತೆ. ಒಂದ್ ಅಡ್ವೈಸು ನಾವ್ ಎಲ್ಲಾ ವಿಡಿಯೋದಲ್ಲಿ ಹೇಳೋದು ಏನಂದ್ರೆ, ಒಂದ್ ದಿನಕ್ಕೆ 4,000 ಆದ್ರೂ ಅರ್ನ್ ಮಾಡೋಕೆ ಟ್ರೈ ಮಾಡಿ. ಅವಾಗ್ಲೇನೆ truck maintenance, emergency, family expenses ಅಂತ ಎಲ್ಲ ಕರೆಕ್ಟ್ ಆಗಿ ಇರುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.